ಅಣ್ಣ ನಮಸ್ಕಾರ.
ನಮಸ್ತೆ.
ಅಣ್ಣ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಅಣ್ಣ.
ನನ್ನ ಹೆಸರು ಪ್ರಸಾದ್ ಡಿ ಎಸ್, ಬಿಲ್ಗುಂದ ಗ್ರಾಮ, ಪಿರಿಯಾಪಟ್ಟಣ ತಾಲೂಕು.
ಅಣ್ಣ, ನೀವು ಎಷ್ಟು ಎಕರೆ ಕಲ್ಲಂಗಡಿ ಹಾಕಿದ್ರಿ?
ನಾನು ಎರಡೂವರೆ ಎಕರೆ ಕಲ್ಲಂಗಡಿ ಸಸಿ ನಾಟಿ ಮಾಡಿದ್ದೆ.
ಅಣ್ಣ, ನೀವು ವಲೆಗ್ರೋ ಪ್ರಾಡಕ್ಟ್ಸು ಏನೇನು ಬಳಸಿದ್ರಣ್ಣ?
ನಾನು ವಲಾಗ್ರೋ ಪ್ರಾಡಕ್ಟ್ನ ಕೆಲವೊಂದು ಯೂಸ್ ಮಾಡಿದ್ದೆ. ಮೊದಲನೇಗೆ ಮೊದಲನೇಗೆ ರಾಡಿ ಫಾರ್ಮ್ ಯೂಸ್ ಮಾಡಿದ್ದೆ. ಅದರಿಂದ ಬೇರೆ ಒಂದು ಸ್ವಲ್ಪ ಬೆಳವಣಿಗೆ ಬಂತು ಮತ್ತು ಗಿಡ ತುಂಬ ಚೆನ್ನಾಗಿ ಬಂತು. ಎರಡನೇದಾಗಿ ಒಂಬತ್ತನೇ ದಿನಕ್ಕೆ ಡ್ರಿಪ್ನಲ್ಲಿ ವಿವೋ ಬಿಟ್ಟಿದ್ದೆ. ಅದು ಸ್ವಲ್ಪ ಇನ್ನೂ ಬ- ಬಳ್ಳಿ ಹಬ್ಬಲಿಕ್ಕೆ ಸ್ವಲ್ಪ ಸಹಾಯ ಮಾಡಿಕೊಡ್ತು. ಮತ್ತು ನಾನು ಇಪ್ಪತ್ತ ಎರಡನೇ ದಿನಕ್ಕೆ ವಲಾಗ್ರದ್ದು ಫೆರ್ಲಿನ್ ಮತ್ತು ವಲಾಗ್ರ ಜಿಂಕ್ ಮಾಡಿದ್ದೆ. ಇದು ಕಾಯಿ ಸೆಟ್ಟಿಂಗ್ ಆಗೋ ಟೈಮಲ್ಲಿ ಮಾಡಿದ್ದೆ. ಮತ್ತು ಸ್ಪ್ರೇಯಿಂಗ್ ಬಂದ್ಬಿಟ್ಟು ಎಮ್ ಸಿ ಸೆಟ್ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಇದು. ಸೆಟ್ಟಿಂಗ್ ಎಲ್ಲ ಚೆನ್ನಾಗಿ ಕೊಡ್ತು. ಮೋಡದ ವಾತಾವರಣ.
ಅಣ್ಣ, ಎಮ್ ಸಿ ಸೆಟ್ ಎಷ್ಟು ದಿನದಲ್ಲಿ ಮಾಡಿದ್ರಿ ನೀವು?
ನಾನು ಎಮ್ ಸಿ ಸೆಟ್ನ ಇಪ್ಪತ್ನಾಲ್ಕನೇ ದಿನಕ್ಕೆ ಮಾಡಿದ್ದೆ. ಯಾಕಂದರೆ ಈ ಸಲ ಮೋಡದ ವಾತಾವರಣ ಇದ್ದಿದ್ದರಿಂದ ಈ ಕಾಯಿ ಸೆಟ್ಟಿಂಗ್ ಆಗ್ತಿರ್ಲಿಲ್ಲ. ಆವಾಗ ನಮಗೆ ಲೋಕೇಶ್ ಅವರು ರೆಕಮೆಂಡ್ ಮಾಡಿದ್ರು, ಅಣ್ಣ ಎಮ್ ಸಿ ಸೆಟ್ ಮಾಡಿ ಅಣ್ಣ, ಚೆನ್ನಾಗಿ ಬರುತ್ತೆ ಅಂತ. ಎಮ್ ಸಿ ಸೆಟ್ ಮಾಡಿದ್ದೆ. ಇವ್ರದ್ದೇ ಪ್ರ ಅದಾದಮೇಲೆ ವಿಲ್ಟ್ಗೆ ಸಿ ಒ ಸಿ ಮತ್ತು ಇವ್ರದ್ದು ಇವ್ರದ್ದೇ ಆದ ಕೆಂಡಲ್ ರೂಟ್ ಮಾಡಿದ್ದೆ.
ಹಾಂ, ಅದಾದಮೇಲೆ ಯಾವ್ದು ಮಾಡಿದ್ರಣ್ಣ?
ನೀವು ನೋಡ್ಬೋದು ತೋಟನ, ಎಲ್ಲೂ ವಿಲ್ಟ್ ಕಾಣಿಸ್ತಿಲ್ಲ. ತುಂಬ ಚೆನ್ನಾಗಿ ಹಸಿರು ಹಸಿರಾಗಿ ತುಂಬ ಚೆನ್ನಾಗಿದೆ. ಮತ್ತು ಕಾಯಿ ಬೆಳವಣಿಗೆಗೆ ಬಂದ್ಬಿಟ್ಟು ನಾನು ಇವ್ರದ್ದೇ ಆದ ಆ್ಯಕ್ಟಿವ್ ಮತ್ತು ಕೆ ಎಮ್ ಎಸ್ ಮಾಡಿದ್ದೆ. ತುಂಬ ಚೆನ್ನಾಗಿ ರಿಸಲ್ಟ್ ಇದೆ ಇದು.
ಅಣ್ಣ, ಇವಾಗ ನೀವು ಎರಡೂವರೆ ಎಕರೆಯಿಂದ ಏನು ಈಲ್ಡ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ನಾನು ಎರಡೂವರೆ ಎಕರೆಗೆ ನಿನ್ನೆ ಒಂದು ಇಪ್ಪತ್ತು ಇಪ್ಪತ್ತೈದು ಟನ್ ಕಟಿಂಗ್ ಮಾಡಿದ್ದಾರೆ. ಇವತ್ತೊಂದು ಇಪ್ಪತ್ತೈದು ಟನ್ ಆಗ್ಬೋದು. ಒಟ್ಟು ಟೋಟಲ್ಲು ಎರಡೂವರೆ ಎಕರೆಗೆ ಐವತ್ತು ಟನ್ ಫಸ್ಟ್ ಕಟಿಂಗ್ ಆಗ್ತಿದೆ ಮತ್ತು ಸೆಕೆಂಡ್ ಕಟಿಂಗ್ ಬಂದ್ಬಿಟ್ಟು ಹತ್ತು ಟನ್ ಸೆಕೆಂಡ್ ಕಟಿಂಗ್ ಸಿಗ್ತಿದೆ.
ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ ಬೇರೆ ರೈತರಿಗೆ ವಲೆಗ್ರೋ ಪ್ರಾಡಕ್ಟ್ಸ್ ಬಗ್ಗೆ?
ಇವ್ರದ್ದೇ ವಲಾಗ್ರ ಪ್ರಾಡಕ್ಟು ಕಲ್ಲಂಗಡಿಗೆ ತುಂಬ ಚೆನ್ನಾಗಿದೆ, ಮಾಡ್ಬೋದು. ತುಂಬ ಚೆನ್ನಾಗಿ ರಿಸಲ್ಟ್ ಇದೆ. ತುಂಬ ಪ್ರಾಡಕ್ಟ್ಗಳು ತುಂಬ ಚ ಜೆನ್ಯೂನಿಕ್ ಆಗಿ ಚೆನ್ನಾಗೈತೆ.
ಹಾಂ, ಧನ್ಯವಾದಗಳಣ್ಣ.
Thanks.